ಕಾಂಗ್ರೆಸ್ SC/ST ಸಚಿವರಿಂದ ದೆಹಲಿ ಪ್ರವಾಸ ಆಗ್ತಾ ಇದೆ. ಈಗ satish jarkiholi ಅವರು ಈಗಾಗಲೇ ದೆಹಲಿಯಲ್ಲಿದ್ದಾರೆ, ಹೈಕಮಾಂಡ್ ಭೇಟಿಯಾಗಿದ್ದಾರೆ. ಕೆಸಿ ವೇಣುಗೋಪಾಲ್ ಜೊತೆ satish jarkiholi ಚರ್ಚೆಯನ್ನ ಮಾಡಿದ್ದಾರೆ. ದೆಹಲಿಯ ನಿವಾಸದಲ್ಲಿ ನಾಯಕರ ಸೀಕ್ರೆಟ್ ಮೀಟಿಂಗ್ ಆಗಿದೆ. ಅರ್ಧ ಗಂಟೆಗೂ ಹೆಚ್ಚು ಕಾಲ ಇಬ್ಬರು ನಾಯಕರು ಮಾತನಾಡಿದ್ದಾರೆ. ಎಸ್ಟಿ ನಾಯಕರ ಸಭೆ ಸೇರಿ ಹಲವು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಒಂದೇ ವ್ಯಕ್ತಿಗೆ ಒಂದೇ ಹುದ್ದೆ ವಿಚಾರವಾಗಿಯೂ ಮಾತುಕತೆ ಆಗಿದೆ. ರಾತ್ರಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಭೇಟಿಯಾಗಿದ್ದಂತಹ satish jarkiholi ಈಗ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ದಾರೆ. ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ರಾಜ್ಯ ಕಾಂಗ್ರೆಸ್ನ ರಾಜಕೀಯ ಈಗ ದೆಹಲಿಗೆ ತಲುಪಿದೆಯಾ? SC/ST ಸಚಿವರು ಒಂದ್ ರೀತಿ ಹೈಕಮಾಂಡ್ ಮುಂದೆ ಪೆರೇಡ್ ಮಾಡಬೇಕು ಅನ್ನುವಂತಹ ಆಲೋಚನೆಯಲ್ಲಿದ್ದಾರಾ ಹೇಗೆ?
ವೀಣಾ, ಈಗ ಮೊನ್ನೆ ಭಾನುವಾರ ಪರಮೇಶ್ವರ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಬೆಂಗಳೂರಿನಲ್ಲೇ ಭೇಟಿಯಾಗಿದ್ರು. ಮೊನ್ನೆ ಮಧ್ಯಾಹ್ನದ ಬಳಿಕ satish jarkiholi ದೆಹಲಿಗೆ ತೆರಳಿದ್ದಾರೆ. ನಿನ್ನೆ ರಾತ್ರಿ ಖರ್ಗೆ ಅವರನ್ನ ಭೇಟಿಯಾಗಿದ್ದಾರೆ. ಇವತ್ತು ವೇಣುಗೋಪಾಲ್ ಅವರನ್ನು ಕೂಡ ಭೇಟಿಯಾಗಿದ್ದಾರೆ. ಸಂಜೆ ಹೊತ್ತಿಗೆ ರಾಹುಲ್ ಗಾಂಧಿ ಅವರ ಭೇಟಿಗೂ ಕೂಡ ಸಮಯ ಕೇಳಿದ್ದಾರೆ, ಅವರ ಭೇಟಿ ಆಗಬಹುದು. ಈಗ ಮಧ್ಯಾಹ್ನ 2:30 ಫ್ಲೈಟ್ಗೆ ರಾಜಣ್ಣ ಕೂಡ ದೆಹಲಿಗೆ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇದಕ್ಕೂ ಮುಂಚೆ ಈ ಮೂವರು ಸಚಿವರು ಜೊತೆಗೆ ಮಹದೇವಪ್ಪ SC/ST ಸಚಿವರುಗಳು ಸಭೆ ಸೇರಿ SC/ST ಸಮಾವೇಶವನ್ನ ಮಾಡುವಂಥದ್ದು, ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೈಕಮಾಂಡ್ನ ಮುಂದೆ ಮನವರಿಕೆ ಮಾಡಿಕೊಡುವಂಥದ್ದು, ಜೊತೆಗೆ ಪಕ್ಷ ಸಂಘಟನೆ ಸರಿಯಾಗಿ ಆಗ್ತಾ ಇಲ್ಲ, ಮುಂದಿನ ಲೋಕಸಭಾ ಚುನಾವಣೆ ವಿಧಾನಸಭಾ ಚುನಾವಣೆಗೆ ಈಗಲಿಂದಲೇ ಪಕ್ಷ ಸಂಘಟನೆಗಳು ಬಹಳ ಕ್ಷಿಪ್ರವಾಗಿ ಆಗಬೇಕು ಅನ್ನುವಂತಹ ಹಲವು ಅಂಶಗಳನ್ನಿಟ್ಕೊಂಡು ಭೇಟಿಗೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿ ಚರ್ಚೆ ನಡೆಸ್ತಾ ಇದ್ದಾರೆ. ಈಗ ರಾಜಣ್ಣ ಹೋದ ಬಳಿಕ ಈ ಚರ್ಚೆಯ ಆಯಾಮ ಕೂಡ ಬದಲಾಗೋದು. ಅವ್ರು ಹೇಳೋ ಹಾಗೆ ಮೂರ್ನಾಲ್ಕು ವಿಚಾರಗಳಿದಾವೆ, ಅದರಲ್ಲಿ ಕೆಪಿಸಿಸಿ ಅಧ್ಯಕ್ಷರ ವಿಚಾರ ಕೂಡ ಇದೆ ಅಂತೇಳಿ ಬಹಿರಂಗವಾಗಿ ಹೇಳಿದ್ದಾರೆ. ಬಹಿರಂಗವಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಮಾತನಾಡಬೇಡಿ ಅಂತೇಳಿ ವಾರನ್ ಮಾಡಿದ ಮೇಲೆ ಆಂತರಿಕವಾಗಿ ಈ ಚಟುವಟಿಕೆಗಳು ನಡೆದಿತ್ತು. ಆಗಾಗ ಸಭೆ ಸೇರಿದ್ರು. ಮೊನ್ನೆ ವಾಲ್ಮೀಕಿ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲೂ ಕೂಡ ಈ ನಾಲ್ವರು ಸಚಿವರು ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರು. ಈಗ ಒಬ್ಬರಾದ್ಮೇಲೆ ಒಬ್ರು ಹೈಕಮಾಂಡ್ ಮುಂದೆ ಪರೇಡ್ ನಡೆಸ್ತಾ ಇದ್ದಾರೆ. ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಪ್ರಮುಖವಾಗಿ ಇರುವಂತದ್ದು. ಅದು ಯಾಕೆ ಅಷ್ಟರ ಮಟ್ಟಿಗೆ ತೀವ್ರ ಸ್ವರೂಪನ ಪಡೆದುಕೊಂಡಿದೆ ಅಂತ ಹೇಳಿದ್ರೆ, SC/ST ಸಮುದಾಯದ ಶಾಸಕರು ಸಚಿವರು ಎಲ್ಲರೂ ಸೇರಿ ಒಂದು ಡಿನ್ನರ್ ಮೀಟಿಂಗ್ ಕರೆದಿದ್ರು. ಆ ಡಿನ್ನರ್ ಮೀಟಿಂಗ್ ನಡೆಯದಂತೆ ತಡೆದಿದ್ದು DK Shivakumar ಅನ್ನುವಂಥದ್ದು SC/ST ಸಚಿವರ ಆಕ್ರೋಶ ಕಾರಣ ಆಗಿತ್ತು. ಹಾಗಾಗಿನೇ ಅದಕ್ಕೆ ಒಂದು ತಿರುಗೇಟು ಕೊಡುವಂತ ನಿಟ್ಟಿನಲ್ಲಿ DK Shivakumar ಅವರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದಿಂದ ಇಳಿಸಲೇಬೇಕು ಅನ್ನುವಂತಹ ಕೂಗು ದೊಡ್ಡ ಮಟ್ಟದಲ್ಲಿ ಎದ್ದಿತ್ತು. ಬಹಿರಂಗವಾಗಿ ಮಾತನಾಡದೇ ಇದ್ರು ಕೂಡ ಆಂತರಿಕವಾಗಿ ಇದೇ ಅಜೆಂಡಾ ಇಟ್ಕೊಂಡು ಆಗಾಗ ಸಭೆಗಳು ಕೂಡ ನಡೆದಿದೆ. ಇಲ್ಲಿ ಸಭೆ ನಡೆಸಿದ್ರೆ ಪ್ರಯೋಜನ ಇಲ್ಲ, ಹೈಕಮಾಂಡ್ನ ಮುಂದೆ ನಾವು ಇದನ್ನ ಎಷ್ಟು ಸ್ಟ್ರಾಂಗ್ ಆಗಿ ಹಕ್ಕೊತ್ತಾಯ ಮಾಡ್ತೀವಿ ಅದರ ಪರಿಣಾಮಗಳನ್ನ ಆಮೇಲೆ ನೋಡ್ಬೋದು ಅನ್ನುವ ಕಾರಣಕ್ಕಾಗಿ ಈಗ satish jarkiholi ಭೇಟಿ ಬಳಿಕ ರಾಜಣ್ಣ ಹೋಗಿದ್ದಾರೆ.
ಎಸ್
ಸೊ ಇಬ್ಬರು satish jarkiholi ಮತ್ತು ರಾಜಣ್ಣ ಇಬ್ಬರು ಸೇರಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆದ್ರೂ ಕೂಡ ಅಚ್ಚರಿ ಇಲ್ಲ. ಯಾಕಂದ್ರೆ ಅವರು ಕೂಡ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಸಮಯವನ್ನ ಕೇಳಿದ್ದಾರೆ. ರಾಜಣ್ಣ ಕೂಡ ಹೈಕಮಾಂಡ್ ನಾಯಕರ ಭೇಟಿ ಆಗೋದಕ್ಕೋಸ್ಕರನೇ ತೆರಳುತ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ ಭೇಟಿಯ ಬಳಿಕ ರಾಜ್ಯದಲ್ಲಿ ಏನು ಬದಲಾವಣೆ ಆಗತ್ತೆ, SC/ST ಸಮಾವೇಶಕ್ಕೆ ಅವಕಾಶ ಕೊಡ್ತಾರಾ, SC/ST dinner meeting ಅವಕಾಶ ಕೊಡ್ತಾರಾ, ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗಬಹುದು Veena.
Yes, thank you Marutesh ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.